ಡಾಕ್ಟ್ರು ಹೇಳಿದಾರೆ ಇವಾಗ ತೆಗಿಬೋದು ಅಂತ ಹೇಳಿದಾರ?
ನಮ್ಮ ನನ್ನೆನೆ ಬಂದು ತೆಗಿಬೋದಲ್ಲ ಅಂತ ಕೇಳಿದರು ನಮ್ಮ ಮನೆಯವ್ರನ್ನ. ಆಗ ನಮಗೆಲ್ಲ ಕೇಳಿದಾಗ ನಾವು ಹೇಳಿದ್ವಿ ತೆಗಿಯೋಣ ಸಹ ಅಂತ, ನಾವು ರೆಡಿ ಅಂದು. ಆದರೆ ಅವ್ರು ಏನು ಹೇಳಿದ್ರು ಅಂದರೆ, ಈ ಮಳೆದು ಮತ್ತು ಅಲ್ಲಿಂದ ಇದೆಲ್ಲ ಜಾಸ್ತಿ ಆದಾಗ ಕೆಸರಾಯ್ತದೆ, ಅಕಸ್ಮಾತ್ ಆಚೆ ಈಚೆ ಸ್ವಲ್ಪ ಇರ್ತವೆಲ್ಲ ಓಡಾಟಗಳು, ಅಂಥದ್ರಲ್ಲಿ ಏನಾರು ಒಂದು ಇಂಜೆಕ್ಷನ್ ಮಾಡಬೇಕು ಅಂತೆಲ್ಲ ಬಂದು ದೊಡ್ಡ ಕೆಸರಾಗಿರ್ತದೆ, ಮತ್ತು ನಮ್ಮ ಸಾಕನ್ನೇ ನಿಲ್ಸ್ಕೊಂಡು ಇಷ್ಟ ಮಾಡುವಂಥ ಕೆಲಸ ಅಲ್ಲಿ ಇರ್ತದೆ.
ಬೇಡ.
ಇಂಥವೆಲ್ಲ ಬಂದಾಗ ಸ್ವಲ್ಪ ಮಳೆ ನೋಡ್ಕೊಂಡು ಮಾಡೋಣ, ದಾಟ್ಸೋಣ ಅಂತ.
ದುಬಾರೆ ಕ್ಯಾಂಪಿಗೆ ಬಂದಮೇಲೆ ಬೇರೆ ವಿಡಿಯೋಗಳು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಬ್ರುವಾಹನ ರಾಜನ್ ಒಂದ್ಸರಿ ನೋಡಲೇಬೇಕು, ಅವ್ರ ವಿಡಿಯೋಗಳನ್ನ ಮಾಡಲೇಬೇಕು. ಇಲ್ಲಾಂದರೆ ನೀವು ಬಿಡ್ತೀರಾ, ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡಲೇಬೇಕು ಮೇಡಮ್ ಅಂತ ಹೇಳ್ತೀರಾ. ಹಾಗೆ 3 ತಿಂಗಳು ಕಳೀತಾ ಬಂದಿದೆ ನಮ್ಮ ಬಬ್ರುವಾಹನ ರಾಜನ್ಗೆ. ಅವರು ಯಾವ ರೀತಿ ಪಳಗಿದ್ದಾರೆ ಅನ್ನೋದೆಲ್ಲ ನೀವು ತಿಳ್ಕೊಂಡಿದ್ದೀರಾ. ಯಾವ ರೀತಿ ಈಗ ಹೊರಗಡೆ ತೊಗೊಂಬರೋದನ್ನು ಕೂಡ ನೀವು ಕೇಳಿದ್ರಿ. ಆದರೆ ತುಂಬ ಮಳೆ ಬರ್ತಿದೆ ಕೊಡಗಲ್ಲಿ, ಮಲೆನಾಡು, ಕಾವೇರಿ ನದಿ ಕೂಡ ತುಂಬಿ ಹರಿತಾ ಇದೆ. ಹಾಗಾಗಿ ಅದನ್ನು ಹೊರಗಡೆ ಬಿಡೋಕ್ಕಾಗಲ್ಲ. ಬಬ್ರುವಾಹನ ರಾಜನಾನಿಗಳು ಯಾವ ರೀತಿ ಪಳಗಿದಾವೆ, ಇನ್ನೇನು ಹೊರಗಡೆ ತೆಗಿಬೇಕು ಅನ್ನೋಷ್ಟರಲ್ಲೇ ತುಂಬ ಮಳೆ ಬಂತು. ನನಗೆ ಡೋಬಿ ಅಣ್ಣ ನಿಮಗೆ ಗೊತ್ತೇ ಇದೆ, ನನ್ನ ಅಕೌಂಟಲ್ಲಿ ದುಡ್ಡಿದ್ದಂಗೆ ಡೋಬಿ ಅಣ್ಣ ಯಾವಾಗ ಬೇಕಾದ್ರೂ ತೆಗೆದುಬಿಡ್ಬೋದು. ಹಾಗೆ ಇವತ್ತು ಕೂಡ ಡೋಬಿ ಅಣ್ಣ ನಂಗೆ ಸಿಕ್ಕಿದ್ದಾರೆ. ಕೇಳ್ತೀನಿ ಡೋಬಿ ಅಣ್ಣನ ಯಾವ ರೀತಿ ಪಳಗ್ತಾ ಇದ್ದಾವೆ. ಡೋಬಿ ಅಣ್ಣ ನಮಸ್ತೆ ನಿಮಗೆ.
ನಮಸ್ತೆ ಮೇಡಮ್.
ಈಗ ಯಾವ ರೀತಿ ಪಳಗ್ಸಿದ್ದೀರಾ, ಹೊರಗಡೆ ಯಾವ ರೀತಿ ತೆಗಿತಾ ಇದ್ದೀರಾ, ಏನು ವಿಶೇಷ?
ವಿಶೇಷ ಅಂದರೆ ನಾವು ತೆಗಿಯೋಂಥದ್ರಲ್ಲಿ ನಾವು ಪಳಿಸೋದ್ರಲ್ಲೆಲ್ಲ ಪರವಾಗಿಲ್ಲ. ಆನೆಗೆ ನಾವು ಹೇಳ್ದಂಗೆ ಕೇಳಿದಂಗೆ ಇದೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದೆ ಆನೆ. ನಾವೀಗ ಈ ಬಬ್ರುವನ ಮತ್ತು ರಾಜನ ಇವು ಆನೆಗಳು ಏನು ನಾವು ತಿಳ್ಕೊಂಡಿದ್ದೀವಿ ಅಂದರೆ, ನಾವು ಹೇಳಿದ ಮಾತುಗಳೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಕೇಳ್ಕೊಂಡಿದೆ, ಮತ್ತು ಅಲ್ಲಿಂದ ಅದು ತಿಳ್ಕೊಂಡಿದೆ.
ಕೇಳ್ಕೊತಾ ಇದ್ದಾವೆ.
ನಾವು ಏನು ಕೊಡಬೇಕು, ಏನು ತಿನ್ನಿಸ್ಬೇಕು, ಇಂಥವೆಲ್ಲ ನಾವು ಹತ್ತಿರದಲ್ಲಿ ಹೋಗಿ ಅದರ ಮೈಯನ್ನು ಮುಟ್ಟಂಥದ್ದು, ಅದಕ್ಕೆ ಏನು ಕೆಲಸ ಹೇಳಿದಾಗ ಅದು ಮಾಡಿದಾಗ ಅದಕ್ಕೆ ಸಬಾಸ್ ಕೊಡುವಂಥದ್ದು, ಅಲ್ಲಿ ನಮಗೆ ನಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ಅದು ಆನೆ ಜೊತೆ ಈ ಥರ ಎಲ್ಲ ಬಂದಾಗ ಅದು ಸಹ ಖುಷಿಯಿಂದನೇ ಆ ಕೆಲಸನ ಮಾಡಿ ಇವತ್ತು ಕಾಣಿಸ್ಕೊಳ್ತಾ ಇರೋದ್ರಿಂದ ನಾವು ಹೊರಗಡೆ ತೆಗಿಬೋದು ಅಂತ ನಮ್ಮ ಅಂದಾಜುಗಳೆಲ್ಲ ಆಗಿದ್ದಾವೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ
ಎಷ್ಟು ದಿನ ಆಯ್ತು ಹೇಳಿ ಇವಾಗ?
ಇದು ತಗೊಂಡು ಈಗ 3 ತಿಂಗಳಾಯಿತು.
3 ತಿಂಗಳಾಯ್ತು.
3 ತಿಂಗಳಾಯಿತು, ಹೌದು, 3 ತಿಂಗಳಲ್ಲಿ ಆಗಿದೆ.
3 ತಿಂಗಳು ಪಳಗಿಸಿದ್ದೀರಾ? ಹ್ಮ್ ಹ್ಮ್. ಈಗ ಹೇಗೆ ಪಳಗಿದ್ದಾರೆ ಈಗ?
ಈಗಾಗಲೇ ರೆಡಿ ಆಗಿದೆ. ಅಂದರೆ ನಾವು
ಎಲ್ಲ ಸಂಪೂರ್ಣವಾಗಿ ನಿಮ್ಮ ಮಾತನ್ನ ಕೇಳ್ತಾರಾ?
ಹೊರಗಡೆ ಬರೋಷ್ಟರಲ್ಲಿ ಇದು ಆಗಿದೆ. ಮತ್ತು ನಮ್ಮ ಮಾತನ್ನು ಒಂದು ಎಷ್ಟು ತಿಳ್ಕೊಂಡಿದೆ ಅಂದರೆ ಅದೇ ಸುಮಾರಿಗೆ ಒಂದು ಕಾಲು ಭಾಗ ತಿಳಿದಿದೆ ಅಂತ.
ಹ್ಮ್. ಹಾಂ,
ಅಂದರೆ 100ರಲ್ಲಿ ಒಂದು 75 ಭಾಗ ಈಗ ಇದೆ. ಅದನ್ನ ಹೊರಗಡೆ ಈಗ ಅದನ್ನ ನಾವು ಈಗ ಆನೆನ ಪಳಗಿಸಾಗಲ್ಲ, ಈ ಹಂತ ಹಂತವಾಗಿ ಅದನ್ನು ಗೊತ್ತು ಮಾಡ್ಕೊಂಡು ಹೋಗ್ತೀವಿ.
ಇದೆ, ಹೌದು. ಹ್ಮ್
ಮತ್ತು ಆ ಪಾಠನ ಸಮೇತ ಹಂಗೆ ಹೇಳ್ತಾ ಹೋಗ್ತೀವಿ. ಅದ್ರ ಜೊತೆ ನಾವು ಈಗ ಹೋಗಿ ಅದನ್ನ ಮುಟ್ಟಬೇಕು. ಹೊರಗಡೆ ಬಂದಾಗ ಫ್ರೀ, ಈಗ ಅದ್ರ ಒಳಗಡೆ ಇದ್ದಾಗ ಕಂಟ್ರೋಲಲ್ಲಿ ಇದೆ.
ಹ್ಮ್.
ಆ ಕಂಟ್ರೋಲ್ ಬಂದಾಗ ಏನಿರ್ತದೆ, ಎಲ್ಲ ಒಂದು ಈ ರೀತಿಯೆಲ್ಲ ನೋಡಿದಾಗ ಅದಕ್ಕೂ ಸಹ ಒಂದು ಕಡೆ ಇದು ಅದರ ಮನಸ್ಸಲ್ಲಿ ಏನಾಯ್ತು ಅಂದರೆ, ನನಗೆ ಈ ರೀತಿ ಒಂದು ಈ ಕೂಡು ಹಾಕಿದಂಥ ಒಂದು ಜಾಗದಲ್ಲಿ ಅದಕ್ಕೆ ತುಂಬ ಬೇಸರದಲ್ಲಿ ಇರ್ತವೆ ಅವು.
ಹಾಂ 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 ಹಾಂ.
ಈಗ ಒಂದು ಏನು ಹೇಳ್ತೀವಿ ಅಂದರೆ, ಅದಕ್ಕೆ ಈಗ ಒಂದು ಜೈಲು ಇದ್ದಂಗೆ ಅದು.
ಹ್ಮ್ ಹ್ಮ್.
ಆ ಜೈಲಲ್ಲಿ ಕೂಡು ಹಾಕಿದಾಗ ಯಾರಿಗೆ ಆದರೂ ಬೇಜಾರನ್ನೇ, ತುಂಬ ಖುಷಿಯಿಂದ ಬದುಕಟ ಮಾಡುವಂಥ ಒಂದು ವಿಷಯ.
ಬನ್ನಿ ಬನ್ನಿ, ಒಂಚೂರು ಚೂರು
ಇಂಥದನ್ನು ನಾವು ಈಗ ಅದನ್ನು ಕೂಡ ಹಾಕಿದಾಗ ಬೇಜಾರದಲ್ಲಿರ್ತದೆ. ಅದಕ್ಕೆ ಆದಷ್ಟು ಬೇಗ ಒಂದು 3 ತಿಂಗಳಲ್ಲಿ ನಮ್ಮ ಮಾತುಗಳಲ್ಲಿ ಹಿಡಿಯುವಂಥದ್ದು, ಅದು ಪೂರ್ತ ನಾವು ಕೊಟ್ಟಿದ್ದನ್ನ ತಿನ್ನೋಂಥದ್ದು.
ಬನ್ನಿ, ಒಂಚೂರು.
ನಾವು 2 ಒಪ್ಪತ್ತು ಅದಕ್ಕೆ ಕೊಡ್ತೀವಿ.
ಹ್ಮ್.
ಅದನ್ನು ಇನ್ನೂ ಚೆನ್ನಾಗಿಯೇ ನೋಡೋದು.
ಎರಡು ಕೊಡ್ತೀವಿ.
ನೀರು ಇಷ್ಟ ಹೊಟ್ಟೆ ತುಂಬ ಕುಡಿಬೇಕು, ಅಲ್ಲಿಂದ ಮೇವು ಇಷ್ಟ ಅದು ತಿನ್ನಬೇಕು.
ಹ್ಮ್
ಈಗ ಒಳ್ಳೆ ಆಲದ ಮರ, ಅರಳಿ ಮರ, ಬಸಿರಿ ಮರ, ಇಂಥ ಒಳ್ಳೆ ಒಳ್ಳೆ ಸೊಪ್ಪುಗಳನ್ನ ಆಯ್ಕೆ ಮಾಡಿ ತಂದು ಹಾಕ್ತೀವಿ ಎಲ್ಲ.
ಹ್ಮ್
ಇದು ಅದಕ್ಕೋಸ್ಕರ ಕೆಲಸನ ಎಂಥ ಮಳೆ ಆದರೂ ಹೋಗಿ ಅದನ್ನ ತೊಗೊಂಡು ಬಂದು ಕೆಲಸ ಮಾಡಿ ಅದನ್ನ ನಾವು ನಂಬಿಸ್ಬಿಡ್ತೀವಿ ಆ ಆನೆನ.
ಹ್ಮ್ ಹ್ಮ್. ನಂಬಿಸ್ಬಿಡ್ತೀರಾ? ಹಾಂ.
ಅದರ ನಂಬಿಕೆ ನಾವು ಕೊಡೋದ್ರ ಮೇಲೆ ನಿಲ್ತದೆ.
ಹ್ಮ್
ಮತ್ತು ಅಲ್ಲಿಂದ ನಾವು ಏನು ಅದನ್ನು ಖುಷಿಯಿಂದ ನೋಡ್ತೀವಿ, ಅದನ್ನು ನೋಡಿ ಅದನ್ನು ತಿಳ್ಕೊಂಡಿರ್ತದೆ.
ಹ್ಮ್ ಹ್ಮ್.
ಮತ್ತು ಅಲ್ಲಿಂದ ಈ ಥರ ಒಂದು ತಿಳ್ಕೊಂಡ ಆನೆದೆಲ್ಲ ನೋಡಲಿಕ್ಕೆ ಬಂದಾಗ ಹಿಂಗೆ ದಾಟಿಸ್ಬೋದು ಅಂತ ಅನ್ಸ್ಬಿಟ್ಟಿದೆ.
ದಾಟಿಸ್ಬೋದು. 3 ತಿಂಗಳು ಕಳೆದಿದೆ, ಗೊತ್ತಾಗ್ಲಿಲ್ಲ.
ಹಿಂಗೆ ಆಗ್ಬಿಟ್ಟಿದೆ ಈಗ. ನಮಗೇನು ಖುಷಿನೇ ಅದು ದಾಟಿಸೋದು.
ಹಾಂ
ಯಾಕೆಂದರೆ ಹೊರಗಡೆ ಬಂದಾಗ ಈಗ ಅಲ್ಲಿ ನಾವು ಕೊಟ್ಟಿದ್ದು ತಿನ್ನೋದು, ಆ ತನ್ನದೇ ಆದ ನ್ಯಾಚುರಲ್ ಬೆಳವಣಿಗೆ ಬಂದಾಗ ನಾವು ಹೊರಗಡೆ ತೆಗಿಬೇಕು ಅದನ್ನು.
ಹಾಂ. ಹೌದೌದು, ನೈಸರ್ಗಿಕವಾಗಿ ಅವೇ ತಗೊಂಡ್ ತಿನ್ನೋದು ಇರುತ್ತೆ.
ಹೊರಗಡೆ ತೆಗಿಬೇಕು.
ಹಾಂ ಹಾಂ.
ಹೊರಗಡೆ ತೆಗೆದಾಗ ಇಲ್ಲಿ ಅದು ಈ ಇಂಥ ಈ ಬೆಳೆಗಳು ಅಂದಾಗ ಇಂಥವು ತಿಂದು ಅದು ತನ್ನದೇ ಆದ ನ್ಯಾಚುರಲ್ಗೆ ಮತ್ತೆ ಅದು ಮರಳಿ ಯೋಚನೆ ಮಾಡ್ತದೆ.
ಹ್ಮ್. ತಿಂದು ಸ್ವಲ್ಪ ದಷ್ಟಪುಷ್ಟವಾಗಬೇಕು. ಹೌದೌದು.
ಅದು ಯೋಚನೆ ಮಾಡಿದಾಗ ಏನು ಹೇಳ್ತದೆ ಅಂದರೆ, ಓ ನನಗೆ ಇದು ಆಯಿತು, ಇದಾಯಿತು, ಇವರು ಆಯಿತು ಅಂತೇಳಿ ತಿಳಿತದೆ ನೋಡಿ.
<laughs> ಹೌದು.
ಇದೆಲ್ಲ ತಿಳಿದಾಗ ಆನೆದು ಭಾಳ ತಿಳುವಳಿಕೆ ಅದು.
ಹ್ಮ್ ಹ್ಮ್
ಯಾಕೆಂದರೆ ನಾವು ಹೇಳಿದೆಲ್ಲ ಕಲಿತದೆ ಅದು, ಇಷ್ಟೆಲ್ಲ ತಿಳ್ಕೊಂಡದು.
ಹ್ಮ್ ಹ್ಮ್
ನಾವು ಈಗ ಏನು ಹೇಳ್ತೀವಿ ಅಂದರೆ, ಇಲ್ಲಿ ಈಗ ದಾಟಿಸ್ಬಿಡ್ತೀವಿ ಈ ಮಳೆಗೋಸ್ಕರ ಏನು ಹೇಳ್ಬಿಡ್ತೀವಿ ಅಂದರೆ, ಅವಕ್ಕೂ ಹೊರಗಡೆ ಇಲ್ಲಿ ಕಟ್ಟಾಕ್ತೀವಿ.
ಹ್ಮ್. ಮಳೆಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ? ಹ್ಮ್. ಹೌದು. ಹ್ಮ್ ಹ್ಮ್.
ತುಂಬ ಮಳೆ ಇರ್ತದೆ, ತುಂಬ ಕೆಸರು ಆಗ್ಬಿಡ್ತದೆ.
ಹಾಂ.
ಆ ಕೆಸರಲ್ಲೆಲ್ಲ ನಿಂತ್ಕೊಳ್ಳೋಕ್ಕೆ ಕಷ್ಟ.
ಅದು ಆಗಬಾರ್ದು. ಮತ್ತು ಅಕಸ್ಮಾತ್ ಈ ಥರ ಈಗ ನಾವು ಸರಪಣಿ ಹಾಕ್ತೀವಿ, ಮತ್ತು ಈ ಹಗ್ಗಲ್ಲ ಹಾಕ್ತೀವಿ, ಇದೆಲ್ಲ ಒಂದು ನೋಡಿದಾಗ ಒಂದು ಸಣ್ಣ ಪುಟ್ಟ ಗಾಯಗಳು ಆಗ್ಬೋದು.
ಹ್ಮ್ ಹಂಗಾಗಿ ಈಗ ಅಲ್ಲಿ ಏನು ಮಾಡ್ತಿದ್ದಾರೆ?
ಅದೆಲ್ಲ ಒಂದು
ನೀರು ಕುಡಿತಾ ಇದೆ.
ನೀರು ಮಡಗಿತಾ ಇದ್ದಾರೆ, ನೀರು ಕುಡಿತದೆ ಅದೀಗ ಈ ಥರ ಒಂದು ನೋಡಿ.
ಹಾಂ, ನೀರು ಮಡಗಿದ್ರು ನೀರು ಕುಡಿತಾ ಇರ್ತಾರೆ. ಹ್ಮ್. ಈಗ ಡಾಕ್ಟ್ರೆಲ್ಲ ಚೆಕಪ್
ಅದರ ಮೇಲೆ ಸಗಪ್ ಮಾಡ್ತಾಯಿದ್ದಾರೆ.
ಎಷ್ಟು ದಿನಕ್ಕೊಂದ್ಸರಿ ಚೆಕಪ್ ಮಾಡ್ತಾರೆ?
ಈಗ ನನ್ನೇನೆ ಬಂದು ಮಾಡಿ ಹೋದರು, ನನ್ನೇನೆ ಮಾಡಿ ಸಿಟ್ಟಿಪ್ಪ ಡಾಕ್ಟ್ರು ಬಂದಿದ್ದರು.
ನಿನ್ನೆ ಮಾಡಿದ್ರು. ಯಾರು ಬಂದಿದ್ರು? ಚಿಟ್ಟಿಪ್ಪ ಡಾಕ್ಟ್ರು ಬಂದಿದ್ರು. ಹಾಂ.
ಅವರು ನಮಗೆ ಈಗ ಜವಾಬ್ದಾರಿ ಅವರೇ. ಅವರು ತುಂಬ ಹಳಬರು, ಒಂದು ಒಳ್ಳೆ ತಿಳುವಳಿಕೆ ತಿಳ್ಕೊಂಡವರು ಅವರೆಲ್ಲ.
ಅವರೇನಾ ಎರಡು?
ಇಂಥದ್ರಲ್ಲಿ ಅವರಿಗೆ ಇಲ್ಲಿ ಆಯ್ಕೆ ಮಾಡಿ.
ಅವರೇನಾ ಚಿಟ್ಟಿಯಪ್ಪ ಸರೇನಾ ಎರಡು ಆನೆಗಳನ್ನ ನೋಡ್ಕೋತಾ ಇರೋದು?
ಹೌದು ಹೌದು, ಎರಡು ಆನೆಗಳನ್ನೆಲ್ಲ ಇಲ್ಲಿರೋ ಆನೆಗಳು ಪೂರ್ತಿ ಅವರೇ ನೋಡೋದು.
ಎಷ್ಟು ದಿನಕ್ಕೊಂದ್ಸರಿ ಚೆಕಪ್?
ಅಂದರೆ ಈ ಹೊಸ ಆನೆಗಳು ಸಹ ಅವರೇ ನೋಡ್ತಾರಂತೆ.
ಎಷ್ಟು ದಿನಕ್ಕೊಂದ್ಸರಿ ಚೆಕಪ್ ಮಾಡ್ತಾರೆ?
ಅದು 8 ದಿನಕ್ಕೆ ಒಂದು ಸರಿ ನೋಡ್ತಾರೆ, ಮತ್ತು ಬರೋದು ಬರ್ತಾನೆ ಇರ್ತಾರೆ.
8 ದಿನಕ್ಕೊಂದ್ಸರಿ. ಹ್ಮ್
ಬಂದಾಗ ಸಕಪ್ ಬಂದಾಗ ನೋಡ್ತಾರೆ, ನೋಡಿ ಏನಾದ್ರು ಸಕಪ್ ಮಾಡೋಕ್ಕಿದ್ರೆ ಮಾಡೋಂಥದ್ದು.
ಹ್ಮ್ ಮಾಡ್ತಾರೆ.
ಅದು ನಾವು ಈ ಸಹ ಹೇಳಿರ್ತೀವಿ, ಹಿಂಗಾಗಿದೆ ಸಹ ಅಂತ ಗೊತ್ತು ಮಾಡಿಸ್ತೀವಿ ಅವರಿಗೆ.
ಡಾಕ್ಟ್ರು ಹೇಳಿದಾರೆ ಇವಾಗ ತೆಗಿಬೋದು ಅಂತ ಹೇಳಿದಾರ?
ನಮ್ಮ ನನ್ನೇನೆ ಬಂದು ತೆಗಿಬೋದಲ್ಲ ಅಂತ ಕೇಳಿದ್ರು ನಮ್ಮ ಆನೆಯವ್ರನ್ನ. ಆಗ ನಮಗೆಲ್ಲ ಕೇಳಿದಾಗ ನಾವು ಹೇಳಿದ್ವಿ ತೆಗಿಯೋಣ ಸಹ ಅಂತ, ನಾವು ರೆಡಿ ಅಂದು. ಆದರೆ ಅವ್ರು ಏನು ಹೇಳಿದ್ರು ಅಂದರೆ, ಈ ಮಳೆದು ಮತ್ತು ಎಲ್ಲಿಂದ ಇದೆಲ್ಲ ಜಾಸ್ತಿ ಆದಾಗ ಕೆಸರಾಯ್ತದೆ, ಅಕಸ್ಮಾತ್ ಆಚೆ ಈಚೆ ಸ್ವಲ್ಪ ಇರ್ತವೆಲ್ಲ ಓಡಾಟಗಳು, ಅಂಥದ್ರಲ್ಲಿ ಏನಾರು ಒಂದು ಇಂಜೆಕ್ಷನ್ ಮಾಡಬೇಕು ಅಂತೆಲ್ಲ ಬಂದು ದೊಡ್ಡ ಕೆಸರಾಗಿರ್ತದೆ, ಮತ್ತು ನಮ್ಮ ಸಾಕನ್ನೇ ನಿಲ್ಸ್ಕೊಂಡು ಸಹ ಮಾಡುವಂಥ ಕೆಲಸ ಅಲ್ಲಿ ಇರ್ತದೆ.
ಹ್ಮ್ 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 ಬೇಡ. ಹ್ಮ್
ಇಂಥವೆಲ್ಲ ಬಂದಾಗ ಸ್ವಲ್ಪ ಮಳೆ ನೋಡ್ಕೊಂಡು ಮಾಡೋಣ, ದಾಟ್ಸೋಣ ಅಂತ ಹೇಳಿ ಸ್ವಲ್ಪ ದಿನ ಇರಲಿ ಅಂತ ಹೇಳಿ ಹೋದರು.
ಹ್ಮ್ ನಾನು
ಹಂಗಾಗಿ ಇಲ್ಲಾಂದರೆ ಬೇಗ ದಾಟಿಸುವಂಥ ಭಾವನಲ್ಲಿ ನಾವು ಸಹ ಒಂದು ಮನ್ಸು ಮಾಡಿ ರೆಡಿನೇ ಇದ್ದೀವಿ ನಾವೀಗ.
ಹೌದು. ಹ್ಮ್ ಹ್ಮ್ ಅದೇನು ಎಲ್ಲ ಮಾತೆಲ್ಲ ಕೇಳ್ತಾ ಇದ್ದೇವೆ, ಒಟ್ಟು ಕ್ಯಾಂಪಲ್ಲಿರೋ ಆನೆಗಳ ಜೊತೆ ಬೆರಿಬೇಕು ಬೆರಿಬೇಕು.
ನಮ್ಮ ಆನೆಯವ್ರದ್ದೆಲ್ಲ ಪೂರ್ತಿ ಒಪ್ಪಿಗೆಯಲ್ಲಿದೆ. ಬೆರಿಬೇಕು ಮತ್ತು ಹೊರಗಡೆ ದಾಟಿಸ್ಬೇಕು. ಅದನ್ನ ಮೆಲ್ಲೆ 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 ತಗೊಂಡು ಹೋಗಿ ಅಲ್ಲಿ ಅವ್ರ ಜೊತೆ ಸೇರಿಸಿ ಎಲ್ಲ ಅವ್ರದ್ದೇ ಆದ ಜನಸಂಖ್ಯೆ ಅಂತ ಹೇಳಿದಾಗ ಎಲ್ಲ ಆನೆಗಳು ಕಂಡಾಗ ಅವ್ರ ಜನನೇ ಅಂತ ಬರೋದು.
ಹೌದು.
ಈ ಥರ ತಿಳ್ಕೊಂಡು ಅದು ಸಹ ಅಲ್ಲಿ ಅದು ಸಹ ಅಲ್ಲಿ ಈಗ ನಿಲ್ಲಿಸ್ಕೊಂಡು ನಮಗೆ ಅಲ್ಲೇ ಕೊಡುವಂಥದ್ದು.
ಹ್ಮ್
ಗೆಸ್ಟ್ಗಳೆಲ್ಲ ಸ್ವಲ್ಪ ದೂರ ನಿಲ್ಲಿಸ್ತೀವಿ, ಅವ್ರಿಗೆ ಕೊಡೋಕ್ಕೆ ಬಿಡೋದಿಲ್ಲ.
ಹೌದೌದು. ಇನ್ನು ನಾವು
ಅಂದರೆ ನಾವು ಈ ಸಹ ಅಲ್ಲಿ ಕೊಟ್ಟು ಪ್ರಾರ್ಥಿಸಿ ತಗೊಳ್ತೀವಿ.
ಹೌದು.
ಇನ್ನು ದಾಟ್ಸೋಂಥದ್ದು ಆಗಿದೆ, ಆನೆ ತಿಳ್ಕೊಂಡಿದೆ, ಪರವಾಗಿಲ್ಲ.
ಹ್ಮ್ ತಿಳ್ಕೊಂಡಿದೆ, ದಾಟಿಸ್ಬೋದು.
ಆನೆ ಚೆನ್ನಾಗೇನಿದೆ, ಯಾವ ಗಾಯ ಇಲ್ಲ, ಯಾವುದೇ ಆದ ಒಂದು ನೋವು ಇಲ್ಲ.
ಹ್ಮ್ ಹ್ಮ್
ಮತ್ತೆಲ್ಲಿಂದ ಒಂದು ಅವು ತಿಳ್ಕೊಂಡ ಲೆಕ್ಕ ನೋಡಿದರೆ ಬೇರೆಯವರು ಬೇರೆ ಬೇರೆ ಥರ ಹೇಳ್ತಾರೆ, ಹೇಳೋರಿಗೆ ಏನಾಗಬೇಕು ಒಂದು ಗೊತ್ತಿರಲ್ಲ.
ಅದೇ ಗೊತ್ತಿರಲ್ಲ, ನೋಡಿರಲ್ಲ.
ಏನೋ ಕೂತ್ಕೊಂಡು ಯಾರೋ ಒಬ್ಬರು ಹೇಳಿದನ್ನ ರಿಯಲ್ ಆಗಿ ನೋಡಿದಂಥ ಸುಳ್ಳು ಹೇಳ್ಬಿಡ್ತಾರೆ. ಈ ಸುಳ್ಳುನೇ ಅಲ್ವಾ ಜಾಸ್ತಿ ಹೇಳ್ಕೊಳ್ಳೋದು ಜನ.
ಹಾಂ, ಹೌದು ಹೌದು.
ಅದಲ್ಲ, ನಾವು ರಿಯಲ್ ಮಾಡಿದವರು ಅದನ್ನು.
ಹ್ಮ್
ನಮ್ಮಲ್ಲಿ ಈ ರೀಲ್ ಮಾಡುವಂಥದ್ದು ಅಲ್ಲ, ನಾವು ಯಾವತ್ತು ರಿಯಲ್ ಆಗಿಯೇ ತೋರಿಸೋರು.
ಹ್ಮ್ ಹ್ಮ್
ಯಾಕೆಂತ ಹೇಳಿದರೆ ಅಂಥದನ್ನು ನಾವು ಇವತ್ತು ಮಾಡಿ ತೋರಿಸಿದ್ದೀವಿ.
ಹ್ಮ್
ಮಾಡಿ ತೋರಿಸಿದ್ರೆ ಇವತ್ತು ಚೆನ್ನಾಗೇ ಇದೆ ಆನೆ, ಎರಡಲ್ಲ ಚೆನ್ನಾಗಿದೆ.
ಹ್ಮ್ ಹೌದು. ಅದೇ ಎರಡು ಆನೆಗಳು.
ಈ ಸಣ್ಣ ಪುಟ್ಟ ವಿಷಯದಲ್ಲಿ ಆನೆ ಲಾಸರೆ ಆಗೋದು ಇದೆಲ್ಲ ಮಾಮೂಲಿ.
ಹೌದು, ಅಂದರೆ ಅದರೊಳಗಡೆ ಇರುತ್ತೆ.
ಯಾಕೆಂದರೆ ನೋಡಿ, ಈಗ ಒಂದು ಈಗ ನಾವು ಚೆನ್ನಾಗಿದ್ದವ್ರನ್ನ ತಗೊಂಡೋಗಿ ಕೂಡಾಕಿದಾಗ ಏನು ಈ ಮುಖದಲ್ಲೆಲ್ಲ ಸ್ವಲ್ಪ ನೀರು ಕಮ್ಮಿನೇ, ಯಾಕೆಂದರೆ ಬೇಜಾರದಲ್ಲೇ ಅಲ್ಲಿ ಶುರುವಾಗೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್
ಆ ಬೇಜಾರಕ್ಕೋಸ್ಕರ ಅದನ್ನೆಲ್ಲ ಈಗ ತೆಗಿಬೇಕದು.
ಹ್ಮ್
ತೆಗೆದು ಅಲ್ಲಿಂದ ಈ ನ್ಯಾಷನಲ್ಗೆ ಬಂದು ನಮ್ಮ ಒಂದು ಇದನ್ನು ಏನು ನಾವು ನಂಬಿತ್ತು, ಆ ನಂಬಿಕೆ ಮೇಲೆ ಮತ್ತೆಲ್ಲಿಂದ ಜೊತೆಗೆ ತಾನಾಗಿ ತಾನೇ ತಿಂದು ಇಷ್ಟೇ ಅಂತ ತಿಳ್ಕೊಂಡಾಗ ತಾನೇ ಒಂದು ಕಡೆ ಸರಿಲ್ಲನ ಆರೋಗ್ಯದ ಬಗ್ಗೆ ತಿಳ್ಕೊಂಡು ಅದು ಎಷ್ಟು ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಅದಕ್ಕೆ ಚೆನ್ನಾಗಿ ಗೊತ್ತಿರ್ತದೆ.
ಹ್ಮ್ ಹ್ಮ್ ಇಟ್ಕೊಳ್ಳುತ್ತೆ ಅದು. ಈಗ ಎರಡು ಆನೆಗಳು ಆರೋಗ್ಯವಾಗಿದ್ದಾವೆ ಚಿಟ್ಟಿಯಪ್ಪ ಸರ್ ನೋಡ್ದ ಹಾಗೆ.
ಆರೋಗ್ಯವಾಗಿ ಇದ್ದಾವೆ, ಮತ್ತು ಅಲ್ಲಿಂದ ಚೆನ್ನಾಗಿಯೇ ಇದ್ದಾವೆ, ಎಲ್ಲ ತಿನ್ನೋದ್ರಲ್ಲಿ ಚೆನ್ನಾಗಿ ತಿಂತದೆ, ನೀರು ಚೆನ್ನಾಗಿ ಕುಡೀತದೆ, ಏನು ತೊಂದರೆ ಇಲ್ಲದಂಥ ರೀತಿಯಲ್ಲಿ ಇದ್ದಾವೆ ಈಗ.
ಏನು ತೊಂದರೆ ಇಲ್ಲ. ಒಟ್ಟು ಮಳೆ ಅಲ್ಲ, ಮಳೆ ನಿಂತ್ರೆ ತೆಗಿತೀರಾ?
ಮಳೆ ನಿಂತು ಕಮ್ಮಿ ಆದರೆ ನೋಡಿಕೊಂಡು ತೆಗಿಯೋಣ ಅಂತ ಇದೆ.
ಅಂದರೆ ಮುಂದಿನ ಆಗಸ್ಟ್ 15ರ ಮೇಲೆ ಅಲ್ವಾ ಡೊಬೆಣ ಅಂದಾಜು ಹೇಳೋದಾದ್ರೆ ಮಳೆ ಸ್ವಲ್ಪ ಕಮ್ಮಿ ಆಗಬೇಕು ಅಂದರೆ ಆಗಸ್ಟ್ 15 ದಾಟಬೇಕು.
ಹೌದೌದೌದು ಹೌದು, ಮಳೆ ಕಮ್ಮಿ ಆಗಬೇಕು. ಹೌದು,
ಹಂಗಾಗಿ ಆಗಸ್ಟ್ 15ರ ಮೇಲೆ ತೆಗಿಬೋದು.
ತೆಗಿಬೋದು ಅಂತ ಒಂದು ನೋಡ್ಬೋದು. ನಮಗೆ ಮಳೆನೇ ಆದಷ್ಟು ಕಮ್ಮಿ ಆಗಬೇಕು.
ಅದೇ ಮಳೆಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಮಳೆ ಕಮ್ಮಿ ಆದರೆ ರಾಜನ್ ಮತ್ತೆ ಬಬ್ರುವಾಹನ ಆನೆನ ನೀವು ಕ್ಯಾಂಪಲ್ಲಿ ನೋಡ್ಬೋದು. ಆಗ ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋ. ಇವಾಗ ಹತ್ರಕ್ಕೆ ಬಿಡಲ್ಲ, ಕ್ರಾಲ್ ಒಳಗಡೆಯಿಂದ ಹತ್ರಕ್ಕೆ ಬಿಡಲ್ಲ, ಹೊರಗಡೆ ನಿಂತು ವಿಡಿಯೋ ಮಾಡ್ತೀವಿ. ನೋಡೋಣ, ಕ್ಯಾಂಪಿಗೆ ಬಂದ ಮೇಲೆ ಖಂಡಿತ ವಿಡಿಯೋ ಮಾಡ್ತೀನಿ, ಅವಾಗ ನೀವೆಲ್ಲರೂ ನೋಡಿ. ತುಂಬ ಪ್ರಾಣಿ ಪ್ರಿಯರಿದ್ದಾರೆ, ಅದರಲ್ಲೂ ಆನೆಗಳಿಗೆ ಪ್ರಿಯರು ಅಂದರೆ ತುಂಬ ಜನ ಇದ್ದಾರೆ. ಅವ್ರು ಯಾವಾಗ ಹೋದ್ರೂ ಕೇಳ್ತಿರ್ತಾರೆ ಡೊಬೇಣ, ನೀವು ರಾಜನ್ ಮತ್ತೆ ಬಬ್ರುವಾಹನ ಆನೆಗಳನ್ನ ವಿಡಿಯೋ ಮಾಡಿ ಮಾಡಿ ಅಂತ.
ಹಾಂ ಹಾಂ ಹಾಂ
ಈಗ ಹೊರಗಡೆ ಬಂದಿಲ್ಲ, ನೀವು ನೋಡ್ತಾ ಇದ್ದೀರಾ, ಆನೆಗಳು ಇನ್ನೂ ಬಂದಿಲ್ಲ. ಇನ್ನೂ ಆಗ್ಬೇಕು ಅಂದ್ರೆ ಒಂದು 20 ದಿನ ಟೈಮ್ ಬೇಕಾಗ್ಬಹುದು ಅಲ್ವಾ ಡೊಬೇಣ?
ಬೇಕು ಬೇಕು, ಯಾಕೆಂದರೆ ಈ ಮಳೆಯಿಂದ, ಮಳೆ ಜಾಸ್ತಿ ಇಲ್ಲಿ ನಮ್ಮ ಕೊಡಗಲ್ಲಿ ಈ ಥರ ಎಲ್ಲ ಬಂದಾಗ ನೋಡಿಕೊಂಡು ನಾವು ತೆಗಿಯೋಣ.
ಬೇಕು. ನೀವು 15 ದಿನ ಹಿಂದೆನೇ ತೆಗಿಬೇಕು ಅಂದ್ಕೊಂಡಿದ್ರಿ ಈಗ ರಾಜನ ಮತ್ತೆ ಯಾವ ಹಾಂ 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 ಹ್ಞೂ
ಹ್ಞೂ, ಈಗಾಗಲೇ ತೆಗಿಲಿಕ್ಕೆ ಇದ್ದಿದೆ, ಈಗೇನು ನಾಳೆನೇ ಆಗ್ಬಿಡ್ತಿತ್ತು ಅದು, ಅಥವಾ ಇವತ್ತು ಆಯ್ತಿತ್ತು. ಆದರೆ ಮಳೆ ಜಾಸ್ತಿ ಆಯಿತು, ಇದರಿಂದ ನೋಡ್ಕೊಂಡು ತೆಗಿಯೋಣ ಅಂತ.
ಹ್ಞೂ ಹ್ಞೂ
ಅಂದರೆ ನಾವು ನಮ್ಮಲ್ಲಿ ಇರೋ ಅಂಥ ಅಧಿಕಾರಿಗಳು ಎಲ್ಲರದ್ದು ಒಪ್ಪಿಗೆ ಬೇಕು.
ಹೌದು, ಎಲ್ಲರೂ ಒಪ್ಪಿಗೆ ಡಾಕ್ಟ್ರೆ.
ಮತ್ತು ಈ ಆರೋಗ್ಯದ ಬಗ್ಗೆ ಅಂದರೆ ಡಾಕ್ಟ್ರೇ, ಅದಕ್ಕೆ ಅವ್ರು ಹೇಳಿದ ಮೇಲೆ ನಾವು ಕೇಳಬೇಕಾಗ್ತದೆ, ನೋಡಿಕೊಂಡೇ ಮಾಡಬೇಕು, ಅದನ್ನು ಕೇಳಬೇಕು.
ಹೌದು, ಡಾಕ್ಟ್ರ್ ಹೇಳ್ದಂಗೆನೆ ಹೇಳೋದು. ಈಗ ಚಿಟ್ಟಿಯಪ್ಪ ಸರು ಹೇಳಿದ್ದಾರೆ. ಇನ್ನೊಂದು ನಿಮಗೆ ಮಾಹಿತಿ ಅಂತಂದರೆ, ಚಿಟ್ಟಿಯಪ್ಪ ಸರು ನಿನ್ನೆ ತಾನೇ ಬಂದು ಎರಡು ಆನೆಗಳನ್ನ ಚೆಕಪ್ ಮಾಡಿ ಆರೋಗ್ಯವಾಗಿದ್ದೇವೆ, ಏನೂ ತೊಂದರೆ ಇಲ್ಲ, ತೆಗಿಬಹುದು. ಆದರೆ ಮಳೆ, ಚಿಟ್ಟಿಯಪ್ಪ ಸರ್ ಹೇಳಿರೋದು ಕೂಡ ಮಳೆ ಕಾರಣಕ್ಕೋಸ್ಕರನೇ ತೆಗಿಯೋಕ್ಕಾಗಲ್ಲ ಅಂತ ಮುಂದಕ್ಕೆ ಆಗ್ತಾ ಇದ್ದಾರೆ.
ಹಂಗೆ ಮುಂದೆ ಕಾಯ್ತಾ ಇದ್ವಿ ಈಗ ಮಳೆ ನಿಲ್ಲಲಿ ಅಂತ.
ನೋಡೋಣ, ಮುಂದಿನ ತಿಂಗಳಲ್ಲಿ, ಮುಂದಿನ ತಿಂಗಳು ಎಂಡ್ ಅನ್ನೋಷ್ಟರಲ್ಲಿ ಆನೆಗಳನ್ನ ಎರಡನ್ನೂ ಹೊರಗಡೆ ತೆಗಿತಾರೆ. ಖಂಡಿತ ವಿಡಿಯೋ ಮಾಡೋಣ. ಡೊಬಣ್ಣ, ಈಗ ನಿನ್ನೆ ತಾನೇ ಬಂದಿದ್ರು ಚಿಟ್ಟಿಯಪ್ಪ ಸರು ಟ್ರೀಟ್ಮೆಂಟ್ ಮಾಡೋಕ್ಕೆ ಅಂತ ಹೇಳಿದ್ರಿ. ಯಾವ ರೀತಿ ಟ್ರೀಟ್ಮೆಂಟ್ ಮಾಡಿದ್ರು? ಮುಟ್ಟಿಸ್ಕೋತಾವ ಮೈ ಡಾಕ್ಟ್ರ್ ಹತ್ರ?
ಹೌದು, ಅಂದರೆ ನಾವೀಗ ಅಲ್ಲಿ ಎಲ್ಲಿ ಫ್ರೀ ಇದೆಯಲ್ಲ, ಈಗ ನಾವು ಮಧ್ಯೆ ಸರಗಳು ಹಾಕಿರ್ತೀವಿ.
ಮುಟ್ಟಿಸ್ಕೋತಾರ? ಹಾಂ ಹ್ಞೂ ಹ್ಞೂ
ಆ ಮಧ್ಯೆ ಸರ ಹಾಕಿದಾಗ ನಾವು ಇಷ್ಟ ಅದ್ರೊಳಗೇನೆ ಇರ್ತೀವಿ, ಅವರು ಇಷ್ಟ ಬರ್ತಾರೆ ಅದ್ರೊಳಗಡೆನೆ.
ಅವು ಒಳಗಡೆ ಹೋಗ್ತೀರಾ ನೀವು?
ಒಳಗಡೆ ಎಲ್ಲನೇ ಬರ್ತಾರೆ.
ರೂಮ್ ಒಳಗಡೆ ಹೋಗ್ತೀರಾ? ಅದು ಸುಮ್ಮನೆ ಇರ್ತವೆ, ಏನು ಮಾಡಲ್ಲ.
ಏನು ಮಾಡಲ್ಲ, ಅವು ಗೊತ್ತಾಗ್ಬಿಟ್ಟಿದೆ ಈಗ.
ಹಾಂ ಹಾಂ ಡೊಬಣ್ಣ, ಈಗ ನಿನ್ನೆ ಚಿಟ್ಟಿಯಪ್ಪ ಸರ್ ಬಂದು ನೋಡ್ಕೊಂಡು ಹೋದ್ರು ಅಂತ ಹೇಳಿದ್ರಿ.
ಹ್ಞೂ, ಓಕೆ,
ಯಾವ ರೀತಿ ಅಂದ್ರೆ ಒಳಗಡೆ ಎಲ್ಲ ಹೋಗಿದ್ರಾ? ಅವು ಮುಟ್ಟಿಸ್ಕೋತಾ ಇದಾವ ಮೈನ? ಸರ್ ಜೊತೆನೂ ಮುಟ್ಟಿಸ್ಕೋತಾರ?
ಮುಟ್ಸ್ಕೊತದೆ.
ಹಾಂ
ಆದರೆ ಅವ್ರು ಬರ್ತಾರೆ, ನಾವು ಅಲ್ಲಿ ಹೋಗಿ ಈ ಮಧ್ಯೆ ಒಂದು ಸರ ಹಾಕಿರ್ತೀವಿ ನಾವು.
ಹಾಂ ಹಾಂ ಹಾಂ
ಅಂದರೆ ಅದಕ್ಕೆ ನಾವು ಮಧ್ಯೆ ಸರ ಅಂತ ಹೇಳೋದು, ಮಧ್ಯೆ ಗುಂಡು ಅಂತ ಕರಿತೀವಿ.
ಹಾಂ
ಅಂದರೆ ಅದು ಹಾಕಿದಾಗ ಅದು ಒಂದು ಅಂಕಣದಲ್ಲಿ ಇರ್ತದೆ, ನಾವು ಒಂದು ಅಂಕಣಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋದಾಗ ಅವ್ರು ಇಷ್ಟ ಬರ್ತಾರೆ, ಅವ್ರು ಬಂದು ಯಾರಾದರೂ ಹೋಗ್ಬೋದು ಅಲ್ಲಿ ಒಳಗಡೆ.
ಹಾಂ
ಹೋದಾಗ ಅದು ಅವರು ಇಂಜೆಕ್ಷನ್ ಎಲ್ಲ ಮಾಡೋಷ್ಟರಲ್ಲೆಲ್ಲ ನಿಂತ್ಕೋತದೆ.
ಹ್ಮ್.
ಮತ್ತು ಚೆನ್ನಾಗಿ ನೋಡ್ತಾರೆ,
ಇಂಜೆಕ್ಷನ್ ಮಾಡ್ಬೇಕಾದ್ರೆ ಏನಾದ್ರೂ ತೊಂದರೆ ಕೊಡುತ್ತೆ?
ತೊಂದರೆ ತಾಪತ್ರ ಅಂಥದ್ದೇನಿಲ್ಲ.
ಏನಿಲ್ಲ, ಸುಮ್ಮನೆ ಇಂಜೆಕ್ಷನ್ ಕೊಡ್ರೆ.
ಯಾಕೆ ನಾವಿಲ್ಲಿ ಅದನ್ನ ಮಾತಾಡ್ಸ್ಕೊಂಡಿರ್ತೀವಿ, ಅದ್ರಲ್ಲಿ ಆ ಕಡೆ ಎಲ್ಲ ಹಚ್ಕೋತದೆ.
ಹ್ಮ್. ನೀವು ಮುಂದೆ ಮಾತಾಡಿಸ್ತಾ ಇರ್ತೀರಾ ಇಂಜೆಕ್ಷನ್ ಕೊಡ್ಬೇಕಾದ್ರೆ?
ಹ್ಞೂ ಹೌದೌದು,
ಚಿಕ್ಕ ಮಕ್ಳಿಗೆ ಮಾತಾಡ್ಸ್ಕೊಂಡು ಇಂಜೆಕ್ಷನ್ ಕೊಟ್ಬಿಡ್ತಾರಲ್ಲ ಆ ಥರ
ಆ ಥರನೇ ಈಗಲೂ ಹಂಗೇನೆ ಇರುತ್ತದೆ.
ಎರಡಕ್ಕೂ.
ಹಂಗಾಗಿ ಅವ್ರು ಇಷ್ಟ ಮುಟ್ತಾರೆ ಮತ್ತು ಇಂಜೆಕ್ಷನ್ ಮಾಡ್ತಾರೆ.
ಹ್ಮ್. ಹ್ಮ್.
ಅದರ ಆರೋಗ್ಯದ ಬಗ್ಗೆ ಎಲ್ಲ ನಿಂತು ಹತ್ತಿರದಲ್ಲಿ ಅದನ್ನ ನೋಡಿದಂಗೆ ಆಯಿತು.
ಹ್ಮ್. ನೋಡ್ತಾರೆ. ಹ್ಮ್.
ನೋಡಿ ಮತ್ತು ಪರವಾಗಿಲ್ಲಲ್ಲ ಅಂತ ಕೇಳ್ತಾರೆ.
ಹ್ಮ್.
ಚೆನ್ನಾಗಿದೆ ಪರವಾಗಿಲ್ಲ ಅಂತ ನಾವು ಹೇಳಿದಾಗ, ಯಾವ ತೊಂದರೆ ಇಲ್ಲದಂಥ ರೀತಿಲಿ ಹಿಂಗೆ ಕೇಳಿದರೆ ಇಲ್ಲ ಅಂತ ಹೇಳಿದರೆ ಅದು ಸರಿ ಆಯಿತು, ಅದು ಹಂಗೆ ಇರಬೇಕು ಅಂತ ಹೇಳ್ತಾರೆ.
ಹ್ಮ್.
ಚೆನ್ನಾಗಿ ನೋಡ್ಕೊಳ್ಳಪ್ಪ, ಚೆನ್ನಾಗಿರಲಿ ಅಂತ ಹೇಳ್ತಾರೆ, ಹೋಗ್ತಾರೆ.
ಹ್ಮ್ ಅಂತ ಹೇಳ್ತಾರೆ. ಹ್ಮ್. ಇನ್ನು ತೂಕ ಚೆಕ್ ಮಾಡಿಲ್ಲ.
ತೂಕ ಸಕ್ ಮಾಡಿಲ್ಲ.
ಹ್ಮ್.
ಮತ್ತು ಎಲ್ಲಿಂದ ಅವೆಲ್ಲ ಇದ್ರೊಳಗಡೆ ತೂಕ ಸಕ್ ಮಾಡಲಿಕ್ಕೆ ಹೋದಾಗ ಇನ್ನು ಮೈಸೂರಿಗೆ ಹೋಗುವಂಥ ಟೈಮೇ ಬರಬೇಕು.
ಹ್ಮ್. ಮಾಡೋಕ್ಕಾಗಲ್ಲ, ಹೋಗ್ಬೇಕು.
ಈ ಥರ ಇದೆ. ಮತ್ತು ಒಳ್ಳೆ ಆನೆಗಳು ಇವು, ಎರಡು ದಿವಸ ಒಳ್ಳೆ ಆನೆಗಳು
ಹ್ಮ್. ಎರಡೂ ಕೂಡ. ನೀವು ಹೇಳಿದ್ರಲ್ಲ ಕಳಸರಿನೇ ಮುಖಭಾವ ಎಲ್ಲ ಚೆನ್ನಾಗಿದೆ ಅಂತ ಅಂತ ಅಂತ
ಚೆನ್ನಾಗಿದ್ದಾವೆ, ಚೆನ್ನಾಗಿದ್ದಾವೆ. ಇಂಥ ಆನೆಗಳನ್ನೆಲ್ಲ ನಾವು ಇರ್ಸ್ಕೋಬೇಕು, ಮತ್ತು ಅದನ್ನ ಚೆನ್ನಾಗಿ ಪಳಗಿಸೋಬೇಕು, ಒಳ್ಳೆ ಬುದ್ಧಿ ಕಲಿಸ್ಬೇಕು, ಹೀಗೆಲ್ಲ ಇರ್ತದೆ ಇದೆಲ್ಲ.
ಇಲ್ಲಿ ಕ್ಯಾಂಪಲ್ಲೇ ಇರಿಸ್ಕೋಬೇಕು. ಹ್ಮ್. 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 ಹೆಸರು ಬಬ್ರುವಾಹನನೇ ರಾಜನ್ನೇ ಅಲ್ವಾ? ಯಾವ ರೀತಿ ಬದಲಾವಣೆ ಆಗಿ ಬಬ್ರುವಾಹನ
ರಾಜನ್ ಮತ್ತು ಬಬ್ರುವಾಹನ. ಅದೇನು ಪಿ ಸಿ ಚೆಪ್ ಸಾಹೇಬ್ರೇನೋ ಹಾಕಿರೋವಂಥದ್ದು ಹೆಸರು ಅದು.
ಯಾವ್ದು?
ಪಿ ಸಿ ಚೆಪ್ ಸಾಹೇಬರು ನಮ್ಮ ಬೆಂಗಳೂರಿಂದ ಅವರು ಹಾಕಿರೋದು.
ಅವ್ರು ಹಾಕಿರೋದು ಹೆಸರುಗಳನ್ನ. ಹ್ಮ್.
ಅದರಿಂದ ನಾವು ಅದೇ ಹೆಸರನ್ನ ಕರಿಬೇಕು ಅಂತ, ಯಾಕಂದರೆ ಅಲ್ಲಿ ಹಾಕಿರೋ ಹೆಸರು ಬೇಡ ಅಂತ ಅಲ್ವಾ?
ಕರೆ ಬದಲಾವಣೆ ಮಾಡೋಕ್ಕಾಗಲ್ಲ. ಹೌದು.
ಹಂಗೆ ಹಿಂಗಿದೆ.
ಹ್ಮ್. ಈಗ ಲಾಸ್ಟ್ ಟೈಮು ನೀವು ಹೇಳಿದ್ರಿ, ಮತ್ತೆ ರಂಜನ್ ಸರ್ ಹೇಳಿದ್ರು, ಇದು ಕ್ಯಾಪ್ಚರ್ಗೂ ಹೋಗ್ಬೋದು, ದಸರಕ್ಕೂ ಹೋಗ್ಬೋದು ಅಂತ. ಆ ಎಲ್ಲ ಒಂದು ಲಕ್ಷಣ ನಮ್ಮ ಬಬ್ರುವಾಹನಲ್ಲಿ ರಾಜನಲ್ಲಿ ಇದೆ. ನೀವು ನಿಮ್ ತಿಳಿದಷ್ಟು ಆದಷ್ಟು ಮಾಹಿತಿಗಳನ್ನ ನೀಡಿದ್ದೀರಾ. ಚಂದ್ರಣ್ಣ ಮತ್ತೆ ಕರಿಯಣ್ಣ ಇಬ್ರು ಕೂಡ ಮಾತಾಡಲ್ಲ. ಅವರಿಬ್ರು ಬಬ್ರುವಾಹನ ರಾಜನ ಆನೆಯನ್ನ ಪಳಗಿಸ್ತಾ ಇರೋಂಥವ್ರು, ಆದ್ರೆ ಅವರಿಬ್ರು ಮಾತಾಡಲ್ಲ. ನಾನು ಮೊದಲೇ ಹೇಳ್ದಂಗೆ ಡೊಬೇಣ ಮಾತಾಡ್ತಾರೆ. ಚಿಟ್ಟಿಯಪ್ಪ ಸರ್ ನಿನ್ನೆ ಬಂದು ನೋಡ್ಕೊಂಡು ಹೋಗಿರೋದ್ರಿಂದ ಏನೂ ತೊಂದರೆ ಇಲ್ಲ. ಮಳೆ ಕಮ್ಮಿ ಆದ್ರೆ ಮುಂದಿನ ತಿಂಗಳಲ್ಲಿ ನೀವು ಕ್ಯಾಂಪಲ್ಲಿ ರಾಜನ್ನ ಮತ್ತೆ ಬಬ್ರುವಾಹನ ಎರಡು ಆನೆಗಳನ್ನ ನೋಡ್ಬೋದು. ಇದಿಷ್ಟು ವಿಡಿಯೋ ಡೊಬೇಣ, ಧನ್ಯವಾದ ನಿಮಗೆ, ಸಾಕಷ್ಟು ವಿಷಯಗಳನ್ನ ಹೇಳಿದ್ದೀರಾ, thank you. ಇದಿಷ್ಟು ರಾಜನ್ ಮತ್ತೆ ಬಬ್ರುವಾಹನ ಆನೆಯ ವಿಡಿಯೋಗಳು. ನೋಡೋಣ, ಕ್ಯಾಂಪಿಗೆ ಬಂದ್ಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.